ವೀಕ್ಷಕರೇ, ಅಂಬಾನಿ ಮನೆಗೆ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಎಷ್ಟು ಲಕ್ಷ ಬರುತ್ತೆ ಗೊತ್ತಾ? ಮತ್ತು ಈ ಮನೆಯ ಒಳಗೆ ಏನೆಲ್ಲ ಸೌಲಭ್ಯ ಇದೆ, ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತ ಗೊತ್ತಾದ್ರೆ ಖಂಡಿತವಾಗಿಯೂ ಶಾಕ್ ಆಗ್ತೀರಾ. ಪ್ರಪಂಚದ ಶ್ರೀಮಂತ ವ್ಯಕ್ತಿಯ ಮನೆ ಹೇಗಿರಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಮುಖೇಶ್ ಅಂಬಾನಿ ಮನೆಯನ್ನ ಪ್ರಪಂಚದಲ್ಲೇ ದುಬಾರಿ ಮನೆ ಅಂತ ಗುರುತಿಸಲಾಗುತ್ತೆ. ಈ ಮನೆಯು ಇಪ್ಪತ್ತೇಳು ಅಂತಸ್ತಿನದಾಗಿದ್ದು ನೋಡೋದಕ್ಕೆ ತುಂಬಾನೇ ಎತ್ತರವಾಗಿ ಕಾಣುತ್ತೆ. ಭೂಕಂಪವಾದರೂ, ಪ್ರವಾಹ ಬಂದರೂ, ಗುಡುಗು ಮಿಂಚು ಬಿರುಗಾಳಿ ಏನೇ ಬಂದರೂ ಕೂಡ ಈ ಮನೆ ಒಂದು ಇಂಚು ಅಲ್ಲಾಡೋದಿಲ್ಲ. ಪ್ರಪಂಚದ ಟಾಪ್ ಕ್ಲಾಸ್ ಇಂಜಿನಿಯರ್ಸ್ಗಳು ಈ ಮನೆಯನ್ನ ಡಿಸೈನ್ ಮಾಡಿದ್ದಾರೆ. ಈ ಮನೆಗೆ ಆಂಟಿಲಿಯಾ ಅಂತ ಹೆಸರಿಡಲಾಗಿದ್ದು ಪ್ರಾರಂಭದ ಆರು ಫ್ಲೋರ್ ಅನ್ನ ಕಾರ್ ಪಾರ್ಕಿಂಗ್ ಆಗಿ ಮೀಸಲಿಟ್ಟಿದ್ದಾರೆ. ಇದರಲ್ಲಿ ಬರೋಬ್ಬರಿ ನೂರ ಎಪ್ಪತ್ತು ಕಾರುಗಳನ್ನ ಪಾರ್ಕ್ ಮಾಡಬಹುದು. ಮುಖೇಶ್ ಅಂಬಾನಿಗೆ ಕಾರ್ ಕ್ರೇಜ್ ತುಂಬಾನೇ ಇದೆ. ಇವರ ಬಳಿ ನೂರ ಅರವತ್ತೆಂಟು ದುಬಾರಿ ಕಾರುಗಳಿವೆ. ಈ ಮನೆಯಲ್ಲಿ ಕಾರ್ ಪಾರ್ಕಿಂಗ್ ಮಾತ್ರವಲ್ಲದೆ ಕಾರ್ ಸರ್ವಿಸಿಂಗ್ ಕೂಡ ಇದೆ. ಕೇವಲ ಅಂಬಾನಿ ಮನೆಯ ಕಾರುಗಳು ಮಾತ್ರ ಸರ್ವಿಸಿಂಗ್ ಆಗುತ್ತೆ. ಅಂಬಾನಿಗೆ ಕಾರಿನಲ್ಲಿ ಪ್ರಯಾಣಿಸಲು ಸಾಧ್ಯವಾಗಿಲ್ಲ ಅಂದ್ರೆ ಹೆಲಿಕಾಪ್ಟರ್ ಮನೆಯ ಮೇಲೆ ಬಂದು ಇಳಿಯುತ್ತೆ. ಇನ್ನು ಕಾರ್ ಪಾರ್ಕಿಂಗ್ ನಿಂದ ಡೈರೆಕ್ಟ್ ಆಗಿ ಸುಂದರವಾದ ಲಾಬಿಗೆ ದಾರಿ ಹೋಗುತ್ತೆ. ಅಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಒಂಬತ್ತು ಎಲಿವೇಟರ್ಸ್ ಗಳನ್ನ ಅಳವಡಿಸಿದ್ದಾರೆ. ಇವರ ಫ್ಯಾಮಿಲಿಯನ್ನ ಹೊರತುಪಡಿಸಿ ಬೇರೆಯವರು ಬಂದರೆ ಅವರಿಗೆ ಪ್ರತ್ಯೇಕವಾದ ಲಿಫ್ಟ್ಗಳು ಇದೆ. ಇನ್ನು ಈ ಮನೆಯ ಎರಡು ಫ್ಲೋರ್ಗಳಲ್ಲಿ ರೀಕ್ರಿಯೇಷನಲ್ ಸೆಂಟರ್ ಇದೆ. ಅದರಲ್ಲಿ swimming pool, gym, yoga centre ಮತ್ತು ಡ್ಯಾನ್ಸ್ ಸೆಂಟರ್ ಕೂಡ ಇದೆ. ಮೇಲೆ ಹೋದರೆ ಸ್ಪಾ, ಸಲೂನ್ ಹಾಗೂ ಮಸಾಜ್ ರೂಮ್ ಕೂಡ ಇದೆ. ಇದರ ಜೊತೆಗೆ ದೊಡ್ಡದಾದ ಲಕ್ಸುರಿ ಹಾಲ್ ಸಿಗುತ್ತೆ. ಇದನ್ನ ಇವೆಂಟ್ಸ್ ಗಳಿಗೆ ತಕ್ಕಂತೆ ಅಲಂಕರಿಸುತ್ತಾರೆ. ಇನ್ನು ಎಂಟರ್ಟೈನ್ಮೆಂಟ್ ವಿಷಯಕ್ಕೆ ಬಂದರೆ ಸಿನಿಮಾ ಹಾಲ್ ಕೂಡ ಇದೆ. ಇಲ್ಲಿ ಐವತ್ತು ಜನ ಕೂತು ಮೂವಿ ನೋಡಬಹುದು. ಮನೆಯ ಹೊರಗೆ ಹಲವಾರು ಬಾಲ್ಕನಿಗಳಿದ್ದು ಪ್ರತಿಯೊಂದರಲ್ಲೂ ಗಿಡ ಬೆಳೆಸಿದ್ದಾರೆ. ಇದಷ್ಟೇ ಅಲ್ಲದೆ ಬಿಲ್ಡಿಂಗ್ ನ ಗೋಡೆಗೂ ಕೂಡ ಪ್ಲಾಂಟೇಶನ್ ಮಾಡಿದ್ದಾರೆ. ಇದರ ಉದ್ದೇಶ ಹೊರಗೆ ತುಂಬಾನೇ ಬಿಸಿಲಿದ್ದರೂ ಕೂಡ ಮನೆಯ ಒಳಗೆ ತಂಪಾಗಿರುತ್ತೆ. ಮುಂಬೈನಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವಿರುತ್ತೆ. ಇಷ್ಟು ಬಿಸಿಲಿದ್ದರೂ ಕೂಡ ಈ ಬಿಲ್ಡಿಂಗ್ ನ ಒಂದು ರೂಮ್ ನಲ್ಲಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅದು ಹೇಗೆ ಅಂದ್ರೆ ಮನೆಯ ಒಳಗೇನೆ ವಿಂಟರ್ ವಂಡರ್ಲ್ಯಾಂಡ್ ಅನ್ನ ಸ್ನೋ ಜನರೇಟರ್ ನ ಸಹಾಯದಿಂದ ಆರ್ಟಿಫಿಷಿಯಲ್ ಆಗಿ ನಿರ್ಮಿಸಿದ್ದಾರೆ. ಇದರಿಂದ ಎಷ್ಟೇ ಬಿಸಿಲಿದ್ದರೂ ಕೂಡ ಹಿಮದ ವಾತಾವರಣವಿರುತ್ತೆ. ಇಷ್ಟು ಸುಂದರವಾದ ಮನೆಯ ಡಿಸೈನ್ ಅನ್ನ ಚಿಕಾಗೋದ ಆರ್ಕಿಟೆಕ್ಚರ್ ಆದ ಫರ್ಕಿನ್ಸ್ ಮತ್ತು ವಿಲ್ಸ್ ಅವರು ಸೇರಿ ಮಾಡಿದ್ದಾರೆ. ಇನ್ನು ಇಂಟೀರಿಯರ್ ಡಿಸೈನ್ ಅನ್ನ ಆಸ್ಟ್ರೇಲಿಯನ್ ಕಂಪನಿಯಾದ ಸಿಮಿಕ್ ಗ್ರೂಪ್ ಅವರು ಡಿಸೈನ್ ಮಾಡಿದ್ದಾರೆ. ಅಂಬಾನಿ ಕುಟುಂಬವನ್ನ ನೋಡಿಕೊಳ್ಳೋದಕ್ಕೆ ಅಂತಾನೆ ಆರ್ನೂರು ಸ್ಟಾಫ್ ವರ್ಕರ್ಸ್ ಅನ್ನ ನೇಮಕ ಮಾಡಿದ್ದಾರೆ. ಇದರಲ್ಲಿ chefs, cleaners, drivers, security staff, electricians ಮತ್ತು ಪ್ಲಂಬರ್ಸ್ ಕೂಡ ಇದ್ದಾರೆ. ಇವರು ಉಳಿದುಕೊಳ್ಳೋದಕ್ಕೆ ಒಂದು ಫ್ಲೋರ್ ಅನ್ನೇ ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ಪ್ರಪಂಚದಾದ್ಯಂತ ಎಂಟರ್ಟೈನ್ಮೆಂಟ್ ಫೆಸಿಲಿಟಿ ಇರುವುದರ ಜೊತೆಗೆ ಮನೆಯ ಒಳಗೆ ದೇವಸ್ಥಾನವನ್ನೇ ನಿರ್ಮಿಸಿದ್ದಾರೆ. ಇದರ ಜೊತೆಗೆ ದೊಡ್ಡ ದೊಡ್ಡ ದೇವರ ಮೂರ್ತಿಗಳು ಕೂಡ ಇದೆ. ಇಷ್ಟು ದೊಡ್ಡ ಮನೆಯಲ್ಲಿ ಇಷ್ಟೆಲ್ಲ ಫೆಸಿಲಿಟೀಸ್ಗಳು ಇರುವಾಗ ಈ ಮನೆಯ ಒಂದು ತಿಂಗಳ ಎಲೆಕ್ಟ್ರಿಸಿಟಿ ಬಿಲ್ ಎಷ್ಟು ಗೊತ್ತಾ? ಬರೋಬ್ಬರಿ ಎಪ್ಪತ್ತು ಲಕ್ಷ ರೂಪಾಯಿ. ನೀವು ಕೂಡ ಇದೇ ರೀತಿ ದುಡ್ಡು ಮಾಡಿ ಅಂತ ಹೇಳ್ತಾ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ.